Brand of Hallikar YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮೇಘನಾ. ಇವತ್ತು Hallikar ಸಾಕಿರೋ ಯುವ ರೈತನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಸರ್, ನಿಮ್ ಪರಿಚಯ ಮಾಡ್ಕೊಡಿ.
ರಂಗಸ್ವಾಮಿ ಅಂತ.
ಸರ್,
ತಂದೆ.
ಅಡ್ರೆಸ್ ಎಲ್ಲಿ ಬರೋದು?
ಸಜ್ಜೆಹುಂಡಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, ವರ್ಣ ಹುಬ್ಬಳ್ಳಿ, ಮೈಸೂರು ತಾಲೂಕು.
ಸರ್, ನೀವು ಯಾವಾಗಿಂದ Hallikar ಸಾಕಿರೋದು?
ನಾವು ಒಂದು 6-7 ವರ್ಷದಿಂದ ಸಾಕ್ತಿದ್ದೇವೆ.
ಸರ್, ಹಿಂದೆ ಏನಾದ್ರು ನಿಮ್ ತಂದೆ ಸಾಕಿದ್ರಾ?
ನಮ್ಮ ಅಪ್ಪವರು, ಅವ್ರ ಅಪ್ಪವ್ರು ಎಲ್ಲ ಸಾಕ್ತಿರು. ಮೂರನೇ ತಲೆಮಾರು ನಾವು ಸಾಕ್ತಿರೋದು.
ಸರ್, ಇದನ್ನ ಎಲ್ಲಿಂದ ತಗೊಬಂದಿದ್ದು?
ಇದು ಸಿಮ್ಸ್ತಿಂದ.
ಸರ್, ಯಾವ್ದು ಇವಾಗ ನಿಮ್ಮ ಹತ್ರ ಇರೋದು?
ಕಡೆಯಲ್ಲಿ ಎಣ್ಣೆಸ್ಗಳು, ಟಾಪ್ ಎಣ್ಣೆಸ್ಗಳು.
ಸರ್, ಬೆಲೆ ಎಷ್ಟು?
ಮೂರುವರೆ ಕಾಕ ಬಂದಿರೋದು. ನಾವು ನಾಲ್ಕೂವರೆ ಹೇಳ್ತೀವಿ.
ಸರ್, ಸೋಕಿಕಾ ಕೆಲ್ಸಕ್ಕ?
ಸೋಕಿಗೂ ಸರಿ, ಕೆಲ್ಸಕ್ಕೂ ಸರಿ.
ಸರ್, ಕೆಲಸ ಏನ್ ಮಾಡ್ತೀರಾ?
ಕೆಲಸ ಅಂದ್ರೆ ನಾವೇನು ಜಾಸ್ತಿ ಏನ್ ನಮ್ದೇ ಕಬ್ಬಿದ್ರೆ ನಾವು ಓಡ್ತೀವಿ ಅಷ್ಟೇನೆ, ಇಲ್ಲಾಂದ್ರೆ ಸೋಕಿ.
ಸರ್, ಮುಂದೆ ಬರೋ ಜಾತ್ರೆಗಳಿಗೆಲ್ಲ ತಯಾರಿ ಮಾಡ್ತಿದ್ದೀರಾ?
ಹಾ, ಮಾಡ್ತಿದೀವಿ. ಎಲ್ಲಾ ಜಾತ್ರೆಗೂ ಹಾಕ್ಲೇಬೇಕು ಅಂದ್ರೆ ತಯಾರು ಮಾಡ್ತಿದೀವಿ, ಹೊಡಿಲೇಬೇಕು ಅಂತ.
ಸರ್, ಯಾವ್ದೇ ಜಾತ್ರೆಗೆ ಹಾಕ್ತೀರಾ?
ಸುತ್ತೂರು, ಮುಡ್ತಾರೆ, ಬೇಬಿ, ಸಿಹಳಿ, ಬನ್ನೂರು.
ಸರ್, ಎಲ್ಲಾದ್ರೂ ಪ್ರೈಸ್ ಏನಾದ್ರು ಮಾಡವ?
ಮುಂದೆ ಹಳೆ ಅವ್ರ ಇದ್ವಲ್ಲ, ಹಳೆ ಓನರ್ತು 3-4 ಚಾಂಪಿಯನ್ನೇ ಮಾಡವೆ.
ಸರ್, ಏನ್ ಪ್ರೈಸ್ ಮಾಡಿದ್ದು?
ಹಾ,
ಏನ್ ಪ್ರೈಸ್ ಮಾಡಿದ್ದು?
ಅದು ಸೆಕೆಂಡ್ ಚಾಂಪಿಯನ್. ಹೋದ್ಸಲಿ ನಮ್ತವೇ ಬನ್ನೂರ್ಲಿ ಮತ್ತೆ ಸಿಹಳಿಲಿ ಮತ್ತೆ ಮುಡ್ತಾರಲ್ಲಾಗಿದ್ದು.
ಸರ್, Hallikar ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
Hallikar ಬಗ್ಗೆ ಅಂದ್ರೆ ಸಾಕ್ಬೇಕು, ಎಲ್ಲ ಉಳಿಸ್ಬೇಕು, ಮುಂದಿನ ದಿನಾನು ಹಿಂಗೆ ಉಳಿಸ್ಕೊ ಹೋಯ್ತಾ ಇರ್ಬೇಕು ಅಂತ ನಾವ್ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇದಕ್ಕೆ ಆಹಾರ ಪದ್ಧತಿ ಎಲ್ಲ ಏನ್ ಕೊಡ್ತೀರಾ?
ಮಾಮೂಲಿ ಹುಳ್ಳಿ ನುಚ್ಚು, ಮತ್ತೆ ಬೂಸೆ, ರವೆ ಬೂಸೆ, ಚಕ್ಕೆ ಬೂಸೆ, ಕಳೆವಟ್ಟು, ಮಿಕ್ಸ್ ತಿಂಡಿ.
ಇವಾಗ ಎಲ್ಲ ಚಿಕ್ಕ ಚಿಕ್ಕ ಮಕ್ಳನ್ನೇ, ಚಿಕ್ಕ ಚಿಕ್ಕ ಹುಡುಗರೇನೆ Hallikar ಸಾಕ್ತಿದ್ದಾರೆ. ಅವ್ರಿಗೆಲ್ಲ ಕಿವಿ ಮಾತು ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಯ್ಯೋ, ಅದ್ ಹೇಳಕ್ ಏನೇ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ತಗೋಬೇಕು ಅಂದ ಮೇಲೆ ತಗೊಳ್ಳೇಬೇಕು. ಅದ್ ಯಾರೋ ಏನೋ ಅಂತಾರೆ, ಏನೋ ಮಾಡ್ತಾರೆ ಅನ್ಬಿಟ್ಟು ನಾವ್ ತಗೊಳ್ಳೋದಿಲ್ಲ. ತಾಕತ್ತಿದ್ದು ತಗಂತು ಮೇಯಿಸ್ಬೇಕು ಅಷ್ಟೇ. ನಿಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಒಂದ್ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಹೇಳಿ ಸರ್.
ಹೆಣ್ಣಸ್ಗಳು ಅಂದ್ರೆ ಕಡೆ ನೋಡ್ತಾರೆ, ತೊಡೆಗೆ ಹುಚ್ಚ ಇಕ್ಕತ್ತಾರೆ, ಹಂಗೆ ಹಿಂಗೆ ಅಂತಾರೆ. ಅದಕ್ಕೂ ನಮ್ಮ 5,10,000ಕ್ಕೆ ಕೊಟ್ಟಿರ್ಬೋದು, ಎತ್ನೋರು 12 ಲಕ್ಷ 18 ಲಕ್ಷಕ್ಕೆ ಕೊಟ್ಟಿರ್ಬೋದು. ನಮ್ಮ ಹೆಣ್ಣಸ್ಗಳಿದ್ದೇನೆ ಎತ್ತು. ಇವನ್ನ ಪ್ರೋತ್ಸಾಹ ಮಾಡಿದ್ರೆ ಮುಂದಿನ ದಿನ ಎತ್ತು ಬರ್ತವೆ. ಇವೇ ಇಲ್ದೇನೆ ಏನಾರ ಇನ್ನೆಲ್ಲಿ ಬಂದೆ?
ಹೌದು ಸರ್.
ಆ ಹೆಣ್ಣಸ್ಗಳಿಗೆ ಪ್ರಾಮುಖ್ಯತೆ ಕೊಡ್ಬೇಕು. ಯಾರೋ ಹೇಳ್ತಿದ್ರು ಮೇಡಮ್, ಇವಕ್ಕೆ ಬರೀ ಇವ್ನ ನೋಡ್ಕೊಳಕ್ಕೆ ಸುಮ್ನೆ ಇದ್ಬಿಟ್ಟಿದಿಲ್ಲ ಅಂತ. ಅದ್ ನಾ ಹೇಳಕ್ ಒಂದೇ ಇಷ್ಟಪಡ್ತೀನಿ ನಿಮ್ ಯೂಟ್ಯೂಬ್ ಚಾನಲ್ ಮೂಲಕ. ಇವಕ್ಕೆ ತೊಪ್ಪೆ ಎತ್ತಾಕೊಂಡ್ ನಾನೇ, ಇವಕ್ಕೆ ಬೂಸ ಕೊಡೋನ್ ನಾನೇ, ಇವಕ್ಕೆ ಹುಲ್ಲು ಹಾಕೋನ್ ನಾನೇ, ಇವಕ್ಕೆ ಆಳು ನಾನೇ, ಇವನ್ನ ಆಳೋನು ನಾನೇ ಮೇಡಮ್.
ತುಂಬಾ ಅದ್ಭುತವಾದ ಸಾಲುಗಳನ್ನ ಹೇಳಿದ್ರಿ ಸರ್. ಸರ್, ನಿಮ್ಗೆ ಈ ಫೀಲ್ಡ್ಗೆ ಎಳಿಬೇಕು ಅಂತ ಏನಕ್ಕೆ ಅನಿಸ್ತು ಸರ್?
ನಮ್ಗೇನಿಲ್ಲ, ನಮ್ಮ ತಲೆಮಾರಿನಿಂದ ಬಂದಿರೋದು. ಇನ್ನು ಮುಂದಕ್ಕೂ ಸಾಕ ಹೋಯ್ತೀವಿ, ಸಾಕ ಹೋಗ್ಬೇಕು ಅಂತ ಇಷ್ಟಪಡ್ತೀವಿ. ಇವಕ್ಕೆ ಈ ಯುವಕರಿಗೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸಾಕಿ ಚೆನ್ನಾಗಿ ಬೆಳೆಸಿ, ಚೆನ್ನಾಗಿ ಉಳಿಸಿ, Hallikar ತಳಿ ಉಳಿಸಿ. ಜೈ Hallikar.
ಸರ್, ಇದೇ ನಮ್ಮ ಯೂಟ್ಯೂಬ್ ಚಾನಲ್ ನಿಂದ ಫಸ್ಟ್ ವಿಡಿಯೋ ಮಾಡ್ತಿರೋದು. ವೀಕ್ಷಕರ ದೇವರಿಗೆ, ನಮ್ಮ ಪ್ರೇಕ್ಷಕರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಳ್ತಾ ನಿಮ್ಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಇನ್ನೂ ಮುಂತಾದ ವಿಡಿಯೋ ಮಾಡಿ, ಇನ್ನೂ ಹೇಳ್ತಾ ಈ ಉಚ್ಚಮ್ಮ ನಿಮ್ಗೂ ಪ್ರೋತ್ಸಾಹ ಕೊಡ್ಲಿ, ಇನ್ನೂ ಸಾವಿರಾರು ವಿಡಿಯೋ ಮಾಡ್ಲಿ ಅಂತ.
ಹೇಳಿದ್ರಲ್ಲ ಯುವ Hallikar ಅದ್ಭುತ ಮಾತುಗಳನ್ನ. ಹೀಗೆ ಎಲ್ಲಾ ಯುವಕರು Hallikar ತಳಿ ಬೆಳೆಸಿ, Hallikar ತಳಿ ಉಳಿಸಿ. ಜೈ Hallikar.
ವಿಡಿಯೋ ಇಷ್ಟದಲ್ಲಿ ಎಲ್ಲರೂ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.